ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ಮತ್ತು ಬಿ. ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ಆಡಳಿತ ಕನ್ನಡದ ಭಾಗವನ್ನು ನೋಡುವ. ಅದರಲ್ಲಿ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಆಡಳಿತ ಕನ್ನಡದ ಸಾಮಾನ್ಯ ಸ್ವರೂಪ ಲಕ್ಷಣಗಳನ್ನು ತಿಳಿಸಿ ಅಂತ. ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಒಂದು ಪ್ರಶ್ನೆ, ಆಡಳಿತ ಕನ್ನಡದ ಲಕ್ಷಣಗಳನ್ನು ತಿಳಿಸಿ, ಆಡಳಿತ ಕನ್ನಡದ ಸ್ವರೂಪ ಲಕ್ಷಣವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಅದಕ್ಕೆ ಸ್ವಲ್ಪ ಪೀಠಿಕೆಯಾಗಿ ಬರ್ಕೊಳ್ಳಿ. ಅಂದರೆ 2000 ವರ್ಷಗಳ ಬಳಕೆಯ ಕನ್ನಡ ತನ್ನ ಪದಸಂಪತ್ತಿನಿಂದಾಗಿ ವಿವಿಧ ಕ್ಷೇತ್ರಗಳಲ್ಲಿ ಬಳಸುವವರ ಅಗತ್ಯಕ್ಕನುಗುಣವಾಗಿ ತನ್ನ ಸ್ವರೂಪವನ್ನು ಆವಿಷ್ಕರಿಸಿಕೊಳ್ಳುತ್ತಾ ಬಂದಿದೆ. ಈಗಾಗಲೇ ವಿವಿಧ ರಾಜಮನೆತನಗಳ ಆಳ್ವಿಕೆಯ ಕಾಲದಲ್ಲಿ, ಬ್ರಿಟಿಷರ ಆಡಳಿತದ ಕಾಲದಲ್ಲಿ ಬಳಕೆಯಾಗುತ್ತಿದ್ದ ಕನ್ನಡದ ರೂಪ ಲಕ್ಷಣಗಳನ್ನು ಕೆಲವು ಶಾಸನ ಪತ್ರಗಳ ಮಾದರಿಗಳಲ್ಲಿ ನಾವು ಕಂಡಿದ್ದೇವೆ. ಅಂದರೆ ನೀವು ಪೀಠಿಕೆಯನ್ನು ಬರೆಯುವಾಗ ಸ್ವಲ್ಪ ಕನ್ನಡದ ಬಗ್ಗೆ ಬರೀರಿ. ಅಂದರೆ 2000 ವರ್ಷಗಳ ಮೊದಲೇ ಕನ್ನಡವನ್ನು ಬಳಸ್ತಾ ಇದ್ದರು. ಈ ಕನ್ನಡವು ರಾಜಮನೆತನದ ಕಾಲದಲ್ಲಿಯೂ ಕೂಡ ಇತ್ತು, ಬ್ರಿಟಿಷರ ಆಳ್ವಿಕೆಯ ಕಾಲದಲ್ಲಿಯೂ ಕೂಡ ಇತ್ತು, ಪ್ರಜಾಪ್ರಭುತ್ವದಲ್ಲಿಯೂ ಕೂಡ ಆಡಳಿತವನ್ನಾಗಿ ಕನ್ನಡವನ್ನು ಬಳಸ್ತಾ ಇದ್ದಾರೆ. ಕನ್ನಡವು ಎಲ್ಲ ರೀತಿಯ ವ್ಯವಹಾರಗಳಿಗೆ, ಅಭಿಪ್ರಾಯಗಳನ್ನು ತಿಳಿಸಿಕೊಳ್ಳಿಕ್ಕೆ, ಆಮೇಲೆ ವಿಚಾರ ವಿನಿಮಯ ಮಾಡಲಿಕ್ಕೆ ಎಲ್ಲವನ್ನು ಕೂಡ ಇದು ಕನ್ನಡವನ್ನು ಬಳಸಲಾಗಿದೆ. ಕನ್ನಡಕ್ಕೆ ಅದರದೇ ಆದ ಸ್ಥಾನಮಾನವನ್ನು ನೀಡಲಾಗಿದೆ. ಕನ್ನಡದ ಸ್ವರೂಪ ಲಕ್ಷಣಗಳು ಬೇರೆ ಬೇರೆ ಕಾಲಕ್ಕನುಗುಣವಾಗಿ ಅದರ ಲಕ್ಷಣಗಳ ಸ್ವರೂಪಗಳು ಆವಿಷ್ಕಾರಗೊಳ್ಳುತ್ತಾ ಬಂದಿದೆ ಅಂತ ನಾವು ಈ ಒಂದು ಸ್ವಲ್ಪ ಪೀಠಿಕೆಯನ್ನು ಬರ್ಕೊಳ್ಳಿ. 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇದರಲ್ಲಿ ಕೆಲವೊಂದು ಪಾಯಿಂಟ್ಸ್ಗಳಿದೆ. ಆಡಳಿತ ಕನ್ನಡದ ಲಕ್ಷಣಗಳು: ಏಕರೂಪತೆ, 2 ಸ್ಪಷ್ಟತೆ, 3 ಖಚಿತತೆ, 4 ಸರಳತೆ, 5 ಸಂಕ್ಷಿಪ್ತತೆ, 6 ಸಮಗ್ರತೆ, 7 ಸೌಜನ್ಯ, 8 ಭಾಷಾ ಶುದ್ಧಿ. ಇದಿಷ್ಟು ಅದರ ಲಕ್ಷಣಗಳ ಪಾಯಿಂಟ್ಸ್ಗಳಾಗಿದೆ. ಅದರ ಬಗ್ಗೆ ಸ್ವಲ್ಪ ವಿವರಣೆಯನ್ನು ತಿಳ್ಕೊಳ್ತಾ ಹೋಗುವ. ಆಡಳಿತ ಕನ್ನಡದ ಲಕ್ಷಣಗಳಲ್ಲಿ ಮೊದಲನೆಯದಾಗಿ ಏಕರೂಪತೆ. ಅಂದರೆ ಕನ್ನಡವು ಏಕರೂಪತೆಯಿಂದ ಹೊಂದಿದರೆ ಅಥವಾ ಒಂದು ಆಡಳಿತ ಭಾಷೆಗೆ ಸರಕಾರದ ಯಾವುದೇ ಒಂದು ವ್ಯವಹಾರವನ್ನು ಮಾಡಲಿಕ್ಕೆ ಒಂದು ಸಚಿವಾಲಯ ಇರ್ಬೋದು, ಇಲಾಖೆಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಸಿಬ್ಬಂದಿ ವರ್ಗದವರಿರ್ಬೋದು, ಸಾರ್ವಜನಿಕರೊಂದಿಗೆ ವ್ಯವಹಾರ ಮಾಡಬೇಕಾದ್ರೆ ಅವರ ಜೊತೆಗೆ ಸರ್ವಜನ ಸುಲಭವಾದ, ಅಂದರೆ ಎಲ್ಲರಿಗೂ ಸುಲಭವಾಗಿ ನಾವು ಒಂದೇ ರೀತಿಯ ಒಂದು ಭಾಷೆ ಇದ್ದಾಗ, ಏಕರೂಪತೆಯನ್ನು ಹೊಂದಿರುವ ಭಾಷೆ ಇದ್ದಾಗ ಅದು ವ್ಯವಹಾರ ಮಾಡಲಿಕ್ಕೆ ತುಂಬಾ ಸುಲಭವಾಗುವಂಥದ್ದು. ಅದನ್ನು ಕನ್ನಡವನ್ನೇ ಉಪಯೋಗಿಸಬೇಕಾಗುತ್ತದೆ. ಅಂದರೆ ಏಕರೂಪತೆ ಎಲ್ರಿಗೂ ಗೊತ್ತಿರುವಂಥ ಒಂದು ಭಾಷೆ ಅಂದರೆ ಅದು ಕನ್ನಡ. ಆದ್ದರಿಂದ ಕನ್ನಡವನ್ನು ಏಕರೂಪತೆಯಿಂದ ಅದನ್ನು ಬಳಸುವುದರಿಂದ ಎಲ್ಲ ವ್ಯವಹಾರಕ್ಕೂ ಇದು ಸಹಾಯ ಆಗ್ತದೆ.
ಅಂದರೆ ಈ ಒಂದು ವಿಶಾಲವಾದ ಕರ್ನಾಟಕದಲ್ಲಿ ಭಾಷೆಯ ಬಳಕೆಯಲ್ಲಿ ಪ್ರಾದೇಶಿಕ ಭಾಷೆಗಳು ಬೇರೆ ಬೇರೆ ರೀತಿಯ ಭಾಷೆಗಳಿದ್ದರೂ ಕೂಡ ಹೆಚ್ಚಿನ ಕಡೆಗಳಲ್ಲಿ ಕನ್ನಡವನ್ನೇ ಬಳಸುವುದನ್ನು ಕಾಣ್ಬೋದು. ದಿನಬಳಕೆಯಲ್ಲಿ ಕನ್ನಡವನ್ನು ಬಳಸುವಂಥದ್ದು ನಾವು ಕಾಣ್ಬೋದಾಗಿದೆ. ಅಂದರೆ ಈಗ ಒಂದು ಮೈಸೂರು ಕನ್ನಡ, ಧಾರವಾಡ ಕನ್ನಡ, ಮಂಗಳೂರು ಕನ್ನಡ ಇದು ಬೇರೆ ಬೇರೆ ಲಕ್ಷಣಗಳನ್ನು ಹೊಂದಿದೆ. ಅದರ ರೂಪದಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ಹೊಂದಿದೆ ಅಷ್ಟೇ ಹೊರತು ಎಲ್ಲ ಕೂಡ ಏಕರೂಪತೆ, ಅಂದರೆ ಒಂದು ಕನ್ನಡ ಭಾಷೆ ಸ್ವಲ್ಪ ವ್ಯತ್ಯಾಸಗಳನ್ನು ನೋಡುವುದಷ್ಟೇ ಹೊರತು ಎಲ್ಲ ದಿನನಿತ್ಯದ ದೈನಂದಿನ ಒಂದು ವ್ಯವಹಾರ ಚಟುವಟಿಕೆಗಳಲ್ಲಿ ಅದನ್ನು ಬಳಸುವಂಥದ್ದು ಅಂದರೆ ಅದು ಕನ್ನಡದ ಬಳಕೆ. ಇನ್ನು ಪತ್ರಿಕಾ ಮಾಧ್ಯಮಗಳಲ್ಲಿ, ಆಕಾಶವಾಣಿಗಳಲ್ಲಿ, ದೂರದರ್ಶನಗಳಲ್ಲಿ ಜನರಿಗೆ ಅರ್ಥವಾಗುವಂತಹ ನಿಕಟ ಸಂಪರ್ಕವನ್ನು ಹೊಂದಿರುವಂತಹ ಭಾಷೆ ಕನ್ನಡವನ್ನು ಬಳಸುತ್ತಿರುವುದನ್ನು ನಾವು ಕಾಣ್ಬೋದು. ಆಡಳಿತದಲ್ಲಿ ಕೂಡ ರಾಜ್ಯದ ಎಲ್ಲ ಪ್ರದೇಶಗಳಲ್ಲಿ ಜನರಿಗೆ ಒಂದು ಏಕ ಪ್ರಕಾರದ ಎಲ್ರಿಗೂ ಅರ್ಥವಾಗುವಂತಹ ಒಂದು ಕನ್ನಡದ ಒಂದು ಶಿಷ್ಟರೂಪ ಬಳಕೆಯಲ್ಲಿದೆ. ಈ ಏಕರೂಪತೆ ಆಡಳಿತ ಕನ್ನಡ ಪ್ರಧಾನ ಲಕ್ಷಣವಾಗಿರಬೇಕು. ಆಡಳಿತದಲ್ಲಿ ಕನ್ನಡಕ್ಕೆ ಅಂದರೆ ಏಕರೂಪತೆಯನ್ನು ಹೊಂದಿರುವಂಥದ್ದು ಅದರ ಪ್ರಮುಖವಾದ ಲಕ್ಷಣವಾಗಿದೆ. ಇನ್ನು ಸ್ಪಷ್ಟತೆ, ಈ ಕನ್ನಡದಲ್ಲಿ ಬಳಸುವಂತಹ ಪದ ಇದೆಯಲ್ಲ, ಸ್ಪಷ್ಟತೆಯನ್ನು ಹೊಂದಿರಬೇಕು. ಬಳಸುವ ಪದ ಇರ್ಬೋದು, ರಚಿಸುವ ವಾಕ್ಯಗಳಿರ್ಬೋದು, ಕೊಡುವಂತಹ ವಿವರಗಳಿರ್ಬೋದು, ಎಲ್ಲರಿಗೂ ಕೂಡ ಅರ್ಥವಾಗುವಂತಿರಬೇಕು. ಎರಡರ್ಥ ಇರುವ ಪದಗಳನ್ನಾಗಲಿ ವ್ಯಂಗ್ಯಾರ್ಥಗಳು ವಾಕ್ಯಗಳನ್ನಾಗಲಿ ಬಳಸದಿದ್ದರೆ ಮಾತು ಸ್ಪಷ್ಟವಾದ ಅರ್ಥವನ್ನು ಮಾತ್ರ ಸೂಚಿಸ್ತದೆ. ಅಂದರೆ ಸ್ಪಷ್ಟತೆ ಬೇಕು. ಆ ಸ್ಪಷ್ಟತೆ ಇರುವಂಥದ್ದು ಕನ್ನಡದಲ್ಲಿ. ಅದರಿಂದ ಕನ್ನಡದ ಪ್ರಮುಖ ಲಕ್ಷಣಗಳಲ್ಲಿ ಒಂದಾಗಿರುವಂಥದ್ದು ಸ್ಪಷ್ಟತೆ. ಖಚಿತತೆ, ಅದು ಖಚಿತವಾಗಿರಬೇಕು. ಸಂದಿಗ್ಧತೆ, ಸಂಶಯಕ್ಕೆಡೆಗೊಡುವ ಪದ ಪ್ರಯೋಗಗಳು ಖಚಿತತೆಗೆ ಭಂಗ ತರಬಹುದು. ಆಡಳಿತದಲ್ಲಿ ಬರೆಯುವ, ತಿಳಿಸುವ ಯಾವ ವಿಷಯವೇ ಆಗಲಿ ನಮಗೆ ಖಚಿತವಾಗಿರಬೇಕು, ನಮಗೆ ಅದು ಸರಿಯಾದ ಅರ್ಥವಾಗಬೇಕು. ಮರೆ ಮಾಡುವ ಯಾವುದೇ ಪದ ಆಗಲಿ ವಾಕ್ಯಗಳಾಗಲಿ ಬಳಕೆಯಾಗಬಾರ್ದು. ಅಂತೆಯೇ ಖಚಿತತೆ ಇದ್ದಾಗ ಮಾತ್ರ ಒಂದು ವಾಕ್ಯ ರಚನೆ ಇರಬೇಕು. ಖಚಿತತೆಯಾಗಿ ಅಗತ್ಯವಾದ ಪದವಾಕ್ಯ ರಚನೆ ಇರಬೇಕು. ಖಚಿತತೆ, ಸ್ಪಷ್ಟತೆ ಒಂದಕ್ಕೊಂದು ಪೂರಕವಾಗಿ ವರ್ತಿಸ್ತದೆ ಅಂತ ಖಚಿತವಾಗಿರಬೇಕು. ಆಡಳಿತ ಭಾಷೆಯಾಗಿ ಕನ್ನಡವನ್ನು ಬಳಸುವಾಗ ಅದರ ಪ್ರಮುಖ ಲಕ್ಷಣಗಳಲ್ಲಿ ಖಚಿತತೆಯು ಒಂದು. ಇನ್ನು ಸರಳತೆ, ಒಂದು ಎಲ್ರಿಗೂ ಕೂಡ ಪರಿಚಯವುಳ್ಳ ಪದಗಳನ್ನು ಬಳಸಿ ಸರಳವಾದ ವಾಕ್ಯವನ್ನು ರಚಿಸಬೇಕು. ಸ್ಪಷ್ಟತೆ, ಖಚಿತತೆಗಳನ್ನು ತರುವುದು ಸುಲಭವಾಗುತ್ತದೆ. ಒಂದು ಗ್ರಹಿಕೆ, ಒಂದು ನಮಗೆ ಒಂದು ಆದಷ್ಟು ಬೇಗ ಗೊತ್ತಾಗಬೇಕು, ಅದನ್ನು ಗ್ರಹಿಸಲಿಕ್ಕೆ ಸಾಧ್ಯ ಆಗಬೇಕು ಅಂದರೆ ಅದು ಸರಳವಾಗಿರಬೇಕು. ಅರ್ಥೈಸುವುದಕ್ಕೆ ಶಬ್ದಕೋಶ ಬಳಸಬೇಕಾದಷ್ಟು ಕಷ್ಟ ಆಗಿರಬಾರ್ದು. ಅಂದರೆ ಶಬ್ದಕೋಶವನ್ನು ಬಳಸಿ ಮಾತ್ರ ನನಗೆ ಅದರಲ್ಲಿ ಓದಲಿಕ್ಕೆ ಸಾಧ್ಯ ಅಂತ ಆಗಬಾರ್ದು. ನಮಗೆ ಸುಲಭದಲ್ಲಿ ಅರ್ಥವಾಗಿರಬೇಕು, ಸರಳವಾಗಿರಬೇಕು. ಇನ್ನು ಐದನೇ ಪಾಯಿಂಟ್ ಸಂಕ್ಷಿಪ್ತತೆ. ಸಂಕ್ಷಿಪ್ತತೆ, ವಿವರವಾಗಿಯೂ ಹೇಳಬಹುದಾದ್ದನ್ನು ಯಾವ ಅಂಶವನ್ನು ಬಿಡದೆ ಸಂಗ್ರಹಿಸಿ ಹೇಳುವುದನ್ನೇ ಸಂಕ್ಷಿಪ್ತತೆ ಅಂತ ಹೇಳ್ಬೋದು. ಅಂದರೆ ಸಂಕ್ಷಿಪ್ತವಾಗಿ ಜನರಿಗೆ ಅರ್ಥವಾಗಬೇಕು, ಕಡಿಮೆ ಮಾತುಗಳಲ್ಲಿ ಸಮಗ್ರ ವಿಷಯವನ್ನು ಅಡಕಗೊಳಿಸಿ ಹೇಳುವ ಕಲೆ. ಇಲ್ಲಿ ಪುನರುಕ್ತಿ ಇರಬಾರ್ದು, ವಾಪಸ್ ಪುನಃ ಪುನಃ ಆಗಬಾರ್ದು. ಸಮಗ್ರತೆ, ಆರನೇ ಪಾಯಿಂಟ್, ಸಮಗ್ರತೆಯನ್ನು ಹೊಂದಿರಬೇಕು. ಸಂಕ್ಷಿಪ್ತತೆ ಒಂದು ಮುಖ್ಯ ಲಕ್ಷಣವಾದರೂ ಕೂಡ ಅದು ಸಮಗ್ರತೆಯನ್ನು ಮೊಟಕು ಮಾಡುವಂತಿರಬಾರದು. ಅಂದರೆ ಅದನ್ನು ಮೊಟಕನ್ನು ಮಾಡಬಾರದು. ಒಂದು ಪತ್ರ, ಒಂದು ವರದಿ, ಒಂದು ವಿವರಣೆ ಸ್ವಯಂಪೂರ್ಣವಾಗಿರಬೇಕೆನ್ನುವುದೇ ಸಮಗ್ರತೆ. ಅದು ಸಮಗ್ರವಾಗಿರಬೇಕು, ಅರ್ಧ ಅರ್ಧ ರೀತಿಯಲ್ಲಿ ಇರಬಾರ್ದು, ಸಂಪೂರ್ಣವಾಗಿ ಸಮಗ್ರತೆಯನ್ನು ಹೊಂದಿರಬೇಕು ಅಂತ ಹೇಳುವಂಥದ್ದು. ಇನ್ನು ಏಳನೇ ಪಾಯಿಂಟ್ ಸೌಜನ್ಯ. ಆಡಳಿತದಲ್ಲಿ ವಿಧಿ ನಿಷೇಧಗಳು, ಅಧಿಸೂಚನೆ ಇತ್ಯಾದಿಗಳನ್ನು ರಚಿಸುವಾಗ ವ್ಯಕ್ತಿನಿಷ್ಠ ಭಾವಾವೇಶಗಳಿಗೆ ಅವಕಾಶವಿರುವುದಿಲ್ಲ. ಅವು ವಸ್ತುನಿಷ್ಠ ಪಾತಳಿಯಲ್ಲಿ ವ್ಯಕ್ತಿ ಸಂಬಂಧಗಳ ಘನತೆಯನ್ನು ವ್ಯಕ್ತಪಡಿಸುವ ಸಜ್ಜನಿಕೆಯದಾಗಿರಬೇಕು. ಅಂದರೆ ಸೌಜನ್ಯತೆಯನ್ನು ಹೊಂದಿರಬೇಕು. ಆರೋಪ ಮಾಡುವಾಗ, ಮಾಡಿದ ಅಪರಾಧವನ್ನು ತಿಳಿಸಬೇಕಾದಾಗಲೆಲ್ಲ ಈ ಒಂದು ಸೌಜನ್ಯತೆಯ ಲಕ್ಷಣವನ್ನು ಗಮನದಲ್ಲಿರಿಸಬೇಕು. ಎಂಟನೇ ಪಾಯಿಂಟ್ ಹಾಗೂ ಕೊನೆಯ ಪಾಯಿಂಟ್ ಭಾಷಾ ಶುದ್ಧಿ. ಭಾಷೆಯನ್ನು ವ್ಯಾಕರಣ ದೋಷಗಳಿಲ್ಲದಂತೆ ಬಳಸಬೇಕು. ಆಗ ಅದರ ಮುಖ್ಯ ಲಕ್ಷಣ, ಈಗ ಒಂದು ಆಡಳಿತ ಭಾಷೆಯಾಗಿ ಕನ್ನಡವನ್ನು ಬಳಸುವಾಗ ಅದರ ಲಕ್ಷಣ ಏನಿರಬೇಕು? ಭಾಷಾ ಶುದ್ಧಿಯಿಂದ ಕೂಡಿರಬೇಕು, ವ್ಯಾಕರಣ ದೋಷಗಳಿಲ್ಲದಂತೆ ಬಳಸಬೇಕು, ಶಬ್ದಗಳನ್ನು ಕಾಗುಣಿತ ದೋಷಗಳಿಲ್ಲದಂತೆ ಬರೆಯಬೇಕು, ಅಲ್ಪಪ್ರಾಣ ಹಾಕಬೇಕು, ಮಹಾಪ್ರಾಣಗಳನ್ನು ಹಾಕಬೇಕು, ಒತ್ತಕ್ಷರ, ದೀರ್ಘಾಕ್ಷರ, ಒತ್ತಕ್ಷರಗಳ ಬಳಕೆ, ಶಬ್ದಗಳಲ್ಲಿ ಶುದ್ಧ ರೂಪಗಳ ಪರಿಜ್ಞಾನವಿರಬೇಕು, ಲೇಖನ ಚಿಹ್ನೆ ಎಲ್ಲಿ ಎಲ್ಲಿ ಹಾಕಬೇಕು, ಯಾವ ಚಿಹ್ನೆಯನ್ನು ಬಳಸಬೇಕು ಎಂಬುದರ ಬಗ್ಗೆ ಸ್ಪಷ್ಟ ತಿಳುವಳಿಕೆ ಬೇಕು. ಇವೆಲ್ಲವೂ ಕೂಡ ಆಡಳಿತ ಭಾಷೆಯಾಗಿರುವಂತಹ ಕನ್ನಡದ ಲಕ್ಷಣ. ಅವುಗಳು ಬೇರೆ ಬೇರೆ ಭಾಷೆಗಳಲ್ಲಿರ್ಬೋದು. ಅಂದರೆ ಒಂದು ವೈದ್ಯಕೀಯ ಪರಿಭಾಷೆ ಇರ್ಬೋದು, ತಂತ್ರಜ್ಞಾನ ಪರಿಭಾಷೆ ಇರ್ಬೋದು, ಕಾನೂನಿನ ಪರಿಭಾಷೆ ಇರ್ಬೋದು, ವಿಮರ್ಶೆಯ ಪರಿಭಾಷೆ ಸಂಗೀತ ಭಾಷೆಯಲ್ಲಿರ್ಬೋದು, ಆಡಳಿತ ಭಾಷೆ ಆಗಿರ್ಬೋದು. ಈ ರೀತಿಯಾಗಿ ಭಾಷೆಯು ಬೇರೆ ಬೇರೆ ಪಾರಿಭಾಷಿಕತೆಯನ್ನು, ಅದರದೇ ಆದ ಭಾಷೆಯನ್ನು ಹೊಂದಿರ್ಬೋದಷ್ಟೇ ವಿನಃ ಸಂಪೂರ್ಣವಾಗಿ ಬಳಸುವಂಥದ್ದು ಕನ್ನಡ.
ಹೀಗೆ ಕೆಲವೊಂದು ವಿಷಯಗಳಲ್ಲಿ ಸಂಸ್ಕೃತ ಕೂಡ ಸೇರಿಕೊಂಡಿದೆ. ಈಗ ಶಾಸನ ಇರ್ಬೋದು, ಮುದ್ರೆ ಇರ್ಬೋದು, ಅದನ್ನೆಲ್ಲ ಈಗಲೂ ಕೂಡ ಸಂಸ್ಕೃತ ಪದಗಳಲ್ಲಿ ಚಾಲ್ತಿಯಲ್ಲಿರುವುದಂತೂ ಕಾಣ್ಬೋದು. ಈ ವೈದ್ಯಕೀಯ ಪರಿಭಾಷೆ, ತಂತ್ರಜ್ಞಾನದ ಪರಿಭಾಷೆ, ಕಾನೂನಿನ ಪರಿಭಾಷೆ ಇದೆಲ್ಲ ಕೂಡ ಇದೆಯಲ್ಲ. ಆಡಳಿತ ಪರಿಭಾಷೆಯು ಕೂಡ ಒಂದು. ಪ್ರಾಚೀನ ಕಾಲದಲ್ಲಿ ಕನ್ನಡದಲ್ಲಿ ಆಡಳಿತ ಸಂಬಂಧಿಯಾದ ಪರಿಭಾಷೆಗಳು ಬಳಕೆಗೆ ಬಂದಿರುವುದನ್ನು ನೀವು ವಿವಿಧ ರಾಜಮನೆತನ ಆಳ್ವಿಕೆ ಕಾಲದಲ್ಲಿ ಕಾಣ್ಬೋದು. ಬೇರೆ ಬೇರೆ ಭಾಷೆ, ಈಗ ಕನ್ನಡಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟರೂ ಕೂಡ ಬೇರೆ ಬೇರೆ ಭಾಷೆ ಇತ್ತು, ಭಾಷೆ ಇರಲಿಲ್ಲ ಅಂತಲ್ಲ. ಈಗ ಉರ್ದು, ಆಮೇಲೆ ಸಂಸ್ಕೃತ, ತೆಲುಗು, ಮರಾಠಿ ಈ ರೀತಿಯಾಗಿ ಬೇರೆ ಬೇರೆ ಭಾಷೆಯನ್ನು ಬಳಸ್ತಾ ಇದ್ದರು, ಬಳಸಲಿರಲಿಲ್ಲ ಅಂತಲ್ಲ. ಆದರೆ ಎಲ್ಲರಿಗೂ ಕೂಡ ಒಂದೇ ಅಂದರೆ ಏಕರೂಪತೆಯನ್ನು ಹೊಂದಿರುವಂಥದ್ದು ಅಂದರೆ ಕನ್ನಡ. ಅಂದರೆ ಆಡಳಿತ ಭಾಷೆಯಾಗಿ ಕನ್ನಡ ಮಾಡಲಿಕ್ಕೆ ಈ ಕಾರಣವಾಯಿತು. ಇನ್ನು ಇದೆಲ್ಲ ಕೂಡ ಅದರ ಲಕ್ಷಣಗಳಲ್ಲಿ ಬರುವಂಥದ್ದು. ಪಾಯಿಂಟ್ಸ್ 8 ಪಾಯಿಂಟ್ಸ್ಗಳಿದೆ. 10 ಅಂಕಕ್ಕೆ ಬರುವಂತಹ ಪ್ರಶ್ನೆ ಆಡಳಿತ ಕನ್ನಡದ ಸಾಮಾನ್ಯ ಸ್ವರೂಪ ಲಕ್ಷಣಗಳು. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ, ಸ್ಕಿಪ್ ಮಾಡಬೇಡಿ, ಜಸ್ಟ್ ಅರ್ಥ ಮಾಡ್ಕೊಳ್ಳಿ, ಓದ್ಕೊಳ್ಳಿ, ನಿಮಗೆ ಬರಿಬೋದು. ಒಮ್ಮೆ ಓದ್ಕೊಂಡ್ರೆ ಸಾಕು, ಯಾವತ್ತೂ ನೆನಪಲ್ಲಿರುವಂತಹ ಒಂದು ಉತ್ತರ ಅದು. ನೀವು ಅರ್ಥ ಮಾಡಿಕೊಂಡು ಓದ್ಕೊಂಡ್ರೆ ಕನ್ನಡ ಆಗಲಿ ಯಾವುದೇ ವಿಷಯ ಆಗಲಿ ಕಷ್ಟ ಅಂತ ಇಲ್ಲ. ತುಂಬ ಜನ ಹೇಳ್ತಾ ಇದ್ರಿ ಓದಲಿಕ್ಕೆ ಸಮಯ ಇಲ್ಲ, ಹಾಗೆಯೇ ನೆನಪಲ್ಲಿ ಉಳಿಯೋದಿಲ್ಲ, ಓದಲಿಕ್ಕೂ ಕೂಡ ಅದರಲ್ಲಿ ಆಸಕ್ತಿ ಅಷ್ಟು ಬರೋದಿಲ್ಲ, ನೆನಪಲ್ಲಿ ಉಳಿಯೋದಿಲ್ಲ, ಹೇಗೆ ಬರೆಯೋದು ನಾವು ಅಂತ. ಆದರೆ ಯಾವಾಗ ನೀವು ಓದ್ತಿರೋ ಆವಾಗ ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಹಾಗೆ ನೀವು ಓದಿದ್ದನ್ನು ಮತ್ತೊಮ್ಮೆ ನಿಮ್ಮಲ್ಲೇ ನೀವು ಹೇಳ್ಕೊಳ್ಳಿ, ನಿಮ್ಮ ಮನಸ್ಸಿಗೆ ನೀವು ಹೇಳ್ಕೊಳ್ಳಿ. ಈಗ ಉದಾಹರಣೆಗೆ ಆಡಳಿತ ಭಾಷೆಯ ಲಕ್ಷಣ ಅಂತ ಓದ್ತಾ ಹೋಗ್ತೀರಲ್ವ, ಅದಾದ ನಂತರ ಓದಿದ ನಂತರ ಪುನಃ ನಿಮ್ಮ ಮನಸ್ಸಿಗೆ ನೀವು ಹೇಳ್ಕೊಳ್ಳಿ. ಇದರಲ್ಲಿ 8 ಪಾಯಿಂಟ್ಸ್ಗಳಿದೆ. ಆ ಪಾಯಿಂಟ್ಸ್ಗಳನ್ನು ಒಂದೊಂದೇ ರೀತಿಯಲ್ಲಿ, ಒಂದು ಸ್ಪಷ್ಟ ಆಗಿರಬೇಕು, ಖಚಿತವಾಗಿರಬೇಕು, ಏಕರೂಪತೆಯನ್ನು ಹೊಂದಿರಬೇಕು, ಸರಳ ಆಗಿರಬೇಕು, ಸಂಕ್ಷಿಪ್ತವಾಗಿರಬೇಕು, ಸಮಗ್ರತೆಯನ್ನು ಹೊಂದಿರಬೇಕು. ಈ ರೀತಿಯಾಗಿ ಪಾಯಿಂಟ್ಸ್ಗಳನ್ನು ನಿಮಗೆ ನೀವೇ ಹೇಳ್ಕೊಳ್ಳಿ. ಒಂದು 2 ಸಲ ಅದನ್ನೇ ಹೇಳ್ಕೊಂಡಾಗ ಅದು ನಿಮ್ಮ ಒಂದು ನೆನಪಿನ ಶಕ್ತಿಯಲ್ಲಿರ್ತದೆ. ಅದೊಂದು ನೆನಪಿಗೆ ನಿಮ್ಮ ಮತ್ತೊಮ್ಮೆ ಓದಿದಾಗ ಅದು ನಿಮಗೆ ನೆನಪಿಗೆ ಬಂದೇ ಬರ್ತದೆ ಸ್ನೇಹಿತರೆ. ನಿಮಗೊಮ್ಮೆ ಅನಿಸ್ತದೆ, ನಾನು ಅದನ್ನು ಓದಿದರೂ ಕೂಡ ನನಗೆ ಇವತ್ತದು ನೆನಪಿಲ್ಲ ಅಂತ ನಮಗೆ ಅನಿಸ್ತದೆ. ಆದರೆ ನಮ್ಮ ಒಂದು ಮನಸ್ಸಿನ ಒಳಗಡೆ ಆ ಒಂದು ವಿಷಯ ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಆ ವಿಷಯ ಅಲ್ಲೇ ಇರ್ತದೆ. ಪುನಃ ಓದಿದಾಗ ಆ ಒಂದು ನೆನಪು ಮರುಕಳಿಸ್ತದೆ, ಪುನಃ ಆ ಪಾಯಿಂಟ್ಸ್ಗಳು ನಮಗೆ ಬರ್ತದೆ. ಆದ್ದರಿಂದ ಸಮಯ ಸಿಕ್ಕಿದಾಗಲೆಲ್ಲ ಅದನ್ನು ಓದ್ಕೊಳ್ಳಿ, ನೋಡ್ಕೊಳ್ಳಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳ ಉತ್ತರಗಳನ್ನು 2-3 ಸಲ ಓದ್ಕೊಳ್ಳಿ ಸ್ನೇಹಿತರೆ. ಈ KSOUನಲ್ಲಿ ಯಾರೆಲ್ಲ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ ಎಲ್ಲವನ್ನು ಕೂಡ ಓದ್ಕೊಳ್ಬೇಕು ಅಂತ ಇಲ್ಲ. ಇಂಪಾರ್ಟೆಂಟ್ ಆಗಿರುವಂತಹ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳ ಉತ್ತರ ಮಾತ್ರ ನೋಡಿಕೊಂಡ್ರೆ ಸಾಕು.
ಆದರೆ ಒಂದು ನೆನಪಲ್ಲಿಡಬೇಕು, ಯಾವುದೇ ಒಂದು ಪ್ರಶ್ನೆಗೆ ಉತ್ತರವನ್ನು ಬರೆಯದೇ ಬರಬೇಡಿ. ಎಲ್ಲದಕ್ಕೂ ಉತ್ತರವನ್ನು ಬರದೇ ಬನ್ನಿ ಸ್ನೇಹಿತರೆ, ಯಾವುದನ್ನು ಬಿಟ್ಟು ಬರಬೇಡಿ. ಗೊತ್ತಿಲ್ಲ ಆದರೂ ಕೂಡ ಅದಕ್ಕೆ ಸಂಬಂಧಪಟ್ಟಂಥ ವಿಷಯಗಳು ನಿಮಗೆ ಏನೆಲ್ಲ ಗೊತ್ತಿದೆ ಅದನ್ನಾದರೂ ಬರೆದು ಬನ್ನಿ, ಬಿಟ್ಟು ಬರಬೇಡಿ. ನನಗೆ ಆ ಪ್ರಶ್ನೆಗೆ ಉತ್ತರ ಗೊತ್ತಿರಲಿಲ್ಲ, ನಾನು ಬರೀಲಿಲ್ಲ ಎನ್ನುವ ಒಂದು ಕಾರಣ ಬೇಡ. ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರದೇ ಬರಬೇಕು. ಇದರಿಂದ ಪ್ರತಿಯೊಬ್ಬರೂ ಕೂಡ KSOUನಲ್ಲಿ ಪಾಸಾಗಲಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ಎಲ್ಲವನ್ನು ಓದ್ಕೊಳ್ಳಿ, ಅರ್ಥ ಮಾಡಿಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.